ನಮಸ್ಕಾರ ಸ್ನೇಹಿತರೆ, ಎಲ್ಲ S R T V Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಮೇ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ನಾಳೆನೇ ಅತಿ ಪವಿತ್ರವಾದ vaishaka hunnime. ಅದೊಂದು ಮಾತ್ರನೇ ಅಲ್ಲದೆ ನಾಳೆನೇ budda hunnime ಹಾಗೂ Kurma Jayanti ಕೂಡ. ನಾಳೆ ಈ ಒಂದು ಮರಾನ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋದ್ರಿಂದ ಯಾವಾಗಲೂ ಮಹಾವಿಷ್ಣು ಮಹಾಲಕ್ಷ್ಮಿ ಆಶೀರ್ವಾದ ನಿಮ್ಮೇಲಿರುತ್ತೆ. ಅದೇ ರೀತಿ ನಾಳೆ ಈ ರೀತಿಯಾದ ನೀರನ್ನ ನಿಮ್ಮ ಮನೆಯೆಲ್ಲ ಚಿಮುಕ್ಸ್ಕೊಳ್ಳೋದ್ರಿಂದ ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗುವಂತ ಅದೃಷ್ಟ ನಿಮಗೆ ಒಲಿದು ಬರುತ್ತೆ. ಹಾಗಾದ್ರೆ ಆ ಮರ ಯಾವುದು, ಈ ನೀರು ಯಾವ ರೀತಿ ತಯಾರು ಮಾಡ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಮರೆಯದೇ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ನಾಳೆ vaishaka hunnime ಹಾಗೂ budda hunnime, ಇದರ ಜೊತೆ Kurma Jayanti ಕೂಡ ಬಂದಿದೆ. Kurma Jayanti ಅಂದ್ರೆ ಮಹಾವಿಷ್ಣು ಕೂರ್ಮಾವತಾರ ಪಡೆದಂತ ದಿನ. ಸಮುದ್ರ ಮಂಥನ ನಡೆದ ಸಮಯದಲ್ಲಿ ಆ ಮಂದಾರ ಪರ್ವತ ಸಮುದ್ರದೊಳಗೆ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಮಹಾವಿಷ್ಣು ಕೂರ್ಮ ಅಂದ್ರೆ ಆಮೆ ರೂಪ ಪಡೆದು ಆ ಪರ್ವತವನ್ನ ಅವರ ಬೆನ್ನ ಮೇಲೆ ಹೊತ್ಕೋತಾರೆ. ಅದೇ ಕೂರ್ಮಾವತಾರ. ಹಾಗೆ ಇದೇ ದಿನದಂದೇ ಪರಮೇಶ್ವರ ಶರಭಾವತಾರ ಕೂಡ ಪಡೆದ್ರು. ನಾಳೆ hunnime ಆಗಿರೋದ್ರಿಂದ ಮಹಾವಿಷ್ಣು ಮಹಾಲಕ್ಷ್ಮಿಯನ್ನ ಪೂಜೆ ಮಾಡ್ತೀವಿ. ಅದೇ ರೀತಿ budda hunnime ಆಗಿರೋದ್ರಿಂದ ಬೌದ್ಧರು ಬುದ್ಧನನ್ನ ಪೂಜೆ ಮಾಡ್ತಾರೆ. Kurma Jayanti ಆಗಿರೋದ್ರಿಂದ ಕೂರ್ಮಾವತಾರ ಪಡೆದಿರೋ ವಿಷ್ಣುವನ್ನ ಪೂಜೆ ಮಾಡ್ತೀವಿ. ಅದೇ ರೀತಿ ಶರಭಾವತಾರ ಪಡೆದ ಶಿವನನ್ನ ಕೂಡ ನಾಳೆ ಪೂಜೆ ಮಾಡ್ತೀವಿ. ಹಾಗಾಗಿ ನಾಳೆ ಎಷ್ಟು ಪವಿತ್ರವಾದ ದಿನ ಅಂತ ಪ್ರತ್ಯೇಕವಾಗಿ ಹೇಳೋ ಅಗತ್ಯ ಇಲ್ಲ. ವಿನಾಕಾರಣ ನಿಮಗೆ ದುಡ್ಡು ಖರ್ಚಾಗ್ತಿದೆ ಅಂದ್ರೆ ಹನ್ನೊಂದು ಅರಿಶಿನ ಕೊಂಬು ತಗೊಂಡು ಲಕ್ಷ್ಮೀದೇವಿ ಫೋಟೋ ಮುಂದೆ ಇಟ್ಟು ನಾಳೆ ಪೂಜೆ ಮಾಡಿ ಅದನ್ನ ಕೆಂಪು ಬಟ್ಟೆಯಲ್ಲಿ ಸುತ್ತಿ ಬೀರೋ ಒಳಗೆ ದುಡ್ಡಿಡೋ ಹತ್ರ ಇಡಬೇಕು. ಆ ರೀತಿ ಮಾಡಿದ್ರೆ ವಿನಾಕಾರಣ ದುಡ್ಡು ಖರ್ಚಾಗಲ್ಲ. ಇನ್ನು ಹಣ ಅಧಿಕವಾಗಿ ನಿಮಗೆ ಬರಬೇಕು ಅಂದ್ರೆ ನಾಳೆ ತಪ್ಪದೆ ಪೊರಕೆಯನ್ನ ದಾನ ಮಾಡಬೇಕು. ಕುಡಿಯೋ ನೀರು ದಾನ ಕೊಟ್ರೆ ಪಿತೃದೋಷದಿಂದ ವಿಮುಕ್ತಿ ಪಡೀತೀರಿ. ಅದೇ ರೀತಿ ನಾಳೆ ಪುಣ್ಯ ಬರೋಕೆ ಒಂದು ಮಡಕೆಯಲ್ಲಿ ಕುಡಿಯೋ ನೀರು ಅಥವಾ ಚಪ್ಪಲಿ ಅಥವಾ ಕೊಡೆ ಅಥವಾ ಬೀಸಣಿಗೆ, ಈ ನಾಲ್ಕು ವಸ್ತುಲಿ ಯಾವುದಾದ್ರೂ ಒಂದು ತಪ್ಪದೆ ದಾನ ಮಾಡಬೇಕು. ಇನ್ನು ಕಷ್ಟಪಟ್ಟು ದುಡಿದ್ರೂ ಕೂಡ ಲೈಫಲ್ಲಿ ಸಕ್ಸಸ್ ಬರ್ತಿಲ್ಲ ಅಂದ್ರೆ ನಾಳೆ ಕಪ್ಪು ಎಳ್ಳನ್ನ ದಾನ ಮಾಡಿ. ಆದರೆ ಈ ಕಪ್ಪು ಎಳ್ಳನ್ನೋದು ಯಾರೋ ಕೂಡ ಸಾಮಾನ್ಯವಾಗಿ ತಗೊಳ್ಳಲ್ಲ. ಹಾಗಾಗಿ ಈ ಕಪ್ಪು ಎಳ್ಳು ಹಾಕಿರೋಂಥ ಯಾವುದಾದ್ರೂ ಒಂದು ಅಡುಗೆ ತಯಾರು ಮಾಡಿ ಅಥವಾ ಕಪ್ಪು ಎಳ್ಳು ಹಾಗೂ ಬೆಲ್ಲ ಹಾಕಿ ಒಂದು ಉಂಡೆ ಕಟ್ಟಿ ಅದನ್ನು ಕೂಡ ನೀವು ಕೊಡ್ಬೋದು. ಇನ್ನು ನಾಳೆ ಚಂದ್ರನನ್ನ ನೀವು ಪೂಜೆ ಮಾಡಿದ್ರೆ ಚಂದ್ರ ದೋಷದಿಂದ ತಪ್ಪಿಸ್ಕೊಳ್ತೀರಿ. ಚಂದ್ರ ದೋಷ ಇಲ್ಲ ಅಂದ್ರೆ ಪ್ರಶಾಂತತೆ, ನೆಮ್ಮದಿಯಾದ ಜೀವನ ನಿಮ್ಮದಾಗುತ್ತೆ.
ಇನ್ನು ಪಿತೃದೋಷದಿಂದ ಬಳಲ್ತಾ ಇರೋರು ನಾಳೆ ಅರಳಿ ಮರಕ್ಕೆ ಕಪ್ಪು ಎಳ್ಳು ಬೆರೆಸಿದಂತ ನೀರನ್ನ ಹಾಕ್ಬೇಕಾಗುತ್ತೆ. ಈ ರೀತಿ ಮಾಡಿದ್ರೆ ಪಿತೃದೋಷ ಕಡಿಮೆ ಆಗುತ್ತೆ. ಶನಿ ದೋಷದಿಂದ ಬಳಲೋರು ನಾಳೆ ಅರಳಿ ಮರಕ್ಕೆ ಪೂಜೆ ಮಾಡಬೇಕು. ಹಾಗೆ ಎಲ್ಲಾ ಕೆಲಸದಲ್ಲೂ ಗೆಲುವು ನಿಮ್ಮದಾಗೋಕೆ ಅರಳಿ ಮರಕ್ಕೆ ಹಾಲು ಹಾಗೂ ನೀರನ್ನ ಬೆರೆಸಿ ಹಾಕ್ಬೇಕಾಗುತ್ತೆ. ಉತ್ತಮ ಲೋಕ ಪಡೆಯೋಕೆ ಸೂರ್ಯೋದಯಕ್ಕೂ ಮುಂಚೆನೆ ನಿದ್ರೆಯಿಂದ ಎದ್ದು ಅರಳಿ ಮರಕ್ಕೆ ನೀರು ಹಾಕಿ ಐದು ಪ್ರದಕ್ಷಿಣೆ ಮಾಡಬೇಕು. ಹಾಗೆ ನಾಳೆ ನೆಲ್ಲಿಕಾಯಿ ಗಿಡ ಅಥವಾ ಬೇವಿನ ಮರ ಮುಟ್ಟಿದ್ರೆ ಜನ್ಮಾಂತರದ ಪಾಪಗಳೆಲ್ಲ ಹೋಗಿ ಕೋಟಿ ಜನ್ಮಗಳ ಪುಣ್ಯ ಬರುತ್ತೆ. ಶಿವ ಹಾಗೂ ವಿಷ್ಣುವಿನ ಆಶೀರ್ವಾದ ಸಿಗುತ್ತೆ. ಎಷ್ಟೋ ವರ್ಷದಿಂದ ಅನುಭವಿಸುತ್ತಿರೋಂಥ ಕಷ್ಟಗಳೆಲ್ಲ ಕೂಡ ಹೊರಟೋಗುತ್ತೆ. ಬೇವು ಅಥವಾ ನೆಲ್ಲಿಕಾಯಿ ಗಿಡಕ್ಕೆ ನೀರು ಹಾಕಿ ಮೂರು ಪ್ರದಕ್ಷಿಣೆ ಮಾಡಿ ಮೂರು ಬತ್ತಿಗಳನ್ನಿಟ್ಟು ಎಳ್ಳೆಣ್ಣೆಯಿಂದ ದೀಪ ಹಚ್ಚಬೇಕು. ಹಾಗೆ ಆ ಗಿಡವನ್ನ ಹನ್ನೊಂದು ಬಾರಿ ಮುಟ್ಟಿ ನಮಸ್ಕಾರ ಮಾಡಬೇಕು. ನೀವು ಗಿಡ ಮುಟ್ಟುವಾಗ ಓಂ ನಮೋ ನಾರಾಯಣಾಯ ಅನ್ನೋ ಮಂತ್ರ ಕೂಡ ಹೇಳಬೇಕಾಗುತ್ತೆ. ನಿಮ್ಮ ಪ್ರದಕ್ಷಿಣೆ ಹಾಗೂ ಈ ಮಂತ್ರ ಹೇಳಿ ಮರಾನ ಮುಟ್ಟಿದ ನಂತರ ಗಿಡದ ಮುಂದೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಧ್ಯಾನ ಮಾಡಬೇಕಾಗುತ್ತೆ. ಆ ರೀತಿ ನೀವು ಮರದ ಮುಂದೆ ಕೂತ್ಕೊಂಡು ಧ್ಯಾನ ಮಾಡಿದಾಗ ಆ ಮರದಲ್ಲಿರುವಂಥ ಶಕ್ತಿಯೆಲ್ಲ ಕೂಡ ನಿಮ್ಮ ಮೈ ಎಳ್ಕೊಳ್ಳುತ್ತೆ. ಇದರಿಂದ ದೀರ್ಘಕಾಲ ಅನಾರೋಗ್ಯದಿಂದ ಬಳಲ್ತಾ ಇದ್ರೆ ಅದೆಲ್ಲ ಕೂಡ ಸರೋಗುತ್ತೆ. ಹಾಗೆ ಹಣಕಾಸಿನ ಸಮಸ್ಯೆ ಬರಲ್ಲ, ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ. ಹಾಗೆ ಕಷ್ಟ ಅನ್ನೋದು ನಿಮಗೆ ಕಡಿಮೆ ಆಗ್ತಾ ಬರುತ್ತೆ. ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಚೆನ್ನಾಗಿರುತ್ತೆ, ಸಂತಾನ ಕೂಡ ಕಲಗುತ್ತೆ, ಮದುವೆ ಯೋಗ ಕೂಡಿ ಬರುತ್ತೆ. ಈ ರೀತಿ ನಿಮಗೆ ಯಾವುದೇ ಕೋರಿಕೆ ಇದ್ರೂ ಕೂಡ ಅದೆಲ್ಲ ಈ ರೀತಿ ಮಾಡೋದ್ರಿಂದ ನೆರವೇರುತ್ತೆ. ಇನ್ನು ಇವತ್ತು ಅಪ್ಪಿ ತಪ್ಪಿ ಕೂಡ ಮಾಂಸ ಮುಟ್ಟಬಾರ್ದು, ನುಗ್ಗೆಕಾಯಿ ಹಾಗೆ ಮಸಾಲೆ ಪದಾರ್ಥ ಕೂಡ ಮುಟ್ಟಬಾರ್ದು. ಇದನ್ನ ತಿಂದ್ರೆ ಮಹಾಪಾಪ ಬರುತ್ತೆ. ಹಾಗಾಗಿ ತಿಳಿದು ತಿಳಿದೇ ಕೂಡ ಈ ತಪ್ಪನ್ನ ಮಾತ್ರ ಮಾಡೋಕ್ ಹೋಗ್ಬೇಡಿ. ನಾಳೆ ಸಮುದ್ರ ಅಥವಾ ನದಿ ಸ್ನಾನ ಮಾಡಿದ್ರೆ ಅಂತೂ ತುಂಬಾನೇ ಒಳ್ಳೇದು. ಸಮುದ್ರದಲ್ಲಿ ಅಳಲೆಕಾಯಿ ಬೀಜಗಳನ್ನ ಹಾಕಿ ಅದರ ನಂತರ ನೀವು ಸ್ನಾನ ಮಾಡಿದ್ರೆ ಜೀವನದಲ್ಲಿ ದುಷ್ಟಶಕ್ತಿ, ನಕಾರಾತ್ಮಕ ಶಕ್ತಿ ನಿಮ್ಮ ತಂಟೆಗೆ ಬರಲ್ಲ. ಹಾಗೆ ದೃಷ್ಟಿದೋಷ, ಕಣ್ಣು ದೃಷ್ಟಿ ಇವೆಲ್ಲ ಕೂಡ ಯಾವಾಗಲೂ ನಿಮಗೆ ತಗಲಲ್ಲ. ಇನ್ನು ನದಿ ಸ್ನಾನ ಮಾಡಿದ್ರೂ ಕೂಡ ತುಂಬಾನೇ ಪುಣ್ಯ ಬರುತ್ತೆ. ನೀವು ಗಂಗಾ ನದಿ ಅಥವಾ ಯಾವುದಾದ್ರೂ ಪುಣ್ಯ ನದಿಯಲ್ಲಿ ನಾಳೆ ಸ್ನಾನ ಮಾಡೋಕ್ ಸಾಧ್ಯ ಆದ್ರೆ ಸ್ನಾನ ಮಾಡಿ. ಒಂದು ವೇಳೆ ನದಿ ಸ್ನಾನ ಸಾಧ್ಯ ಆಗಿಲ್ಲ ಅನ್ನೋರು ನಿಮ್ಮ ಮನೆಯಲ್ಲೇ ಸ್ನಾನ ಮಾಡೋ ನೀರನ್ನ ಒಂದು ಚೊಂಬಲ್ ತಗೊಂಡು ಗಂಗಾ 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 ಅಂತ ಮೂರು ಸಾರಿ ಭಕ್ತಿಯಿಂದ ಹೇಳಿ ನಮಸ್ಕಾರ ಮಾಡಿಕೊಂಡು ಆ ನೀರನ್ನ ತಲೆ ಮೇಲೆ ಹಾಕೊಳ್ಳಿ.
ಆವಾಗಲೂ ಕೂಡ ಗಂಗಾ ಸ್ನಾನ ಮಾಡ್ದಷ್ಟೇ ಪುಣ್ಯ ಬರುತ್ತೆ. ಇನ್ನು ನಾಳೆ ಯಾವ ನೀರನ್ನ ನಿಮ್ಮ ಮನೆಯೆಲ್ಲ ಚಿಮುಕಿಸ್ಕೋಬೇಕು ಅಂತ ಈಗ ನೋಡೋಣ. ನಾಳೆ ಸಂಜೆ ಆರು ಗಂಟೆಯಿಂದ ಎಂಟು ಗಂಟೆ ಮಧ್ಯದಲ್ಲಿ ಹಿತ್ತಾಳೆ ಪಾತ್ರೆ ಅಥವಾ ತಾಮ್ರದ ಪಾತ್ರೆಯಲ್ಲಿ ಅರ್ಧ ಭಾಗದಷ್ಟು ನೀರು ತಗೊಳ್ಳಿ. ಒಂದು ವೇಳೆ ಈ ಎರಡು ಲೋಹದ ಪಾತ್ರೆಗಳು ನಿಮ್ಮ ಹತ್ರ ಇಲ್ಲ ಅಂದ್ರೆ ಮೂರನೇ ಆಪ್ಷನ್ ಅಲ್ಲಿ ಸ್ಟೀಲ್ ಪಾತ್ರೆ ನೀವು ತಗೋಬೋದು. ಆದ್ರೆ ಹಿತ್ತಾಳೆ ತಾಮ್ರದ ಪಾತ್ರೆ ಬಳಸಿದಾಗ ಶಕ್ತಿ ಜಾಸ್ತಿ ಇರುತ್ತೆ. ಈ ಪಾತ್ರೆಯಲ್ಲಿ ಅರ್ಧ ಭಾಗದಷ್ಟು ನೀರು ತಗೊಂಡು ಮೂರು ಸಾರಿ ಒಂದೊಂದು ಚಿಟಿಕೆ ಅರಿಶಿಣನ ಆ ನೀರಲ್ಲಿ ಹಾಕಿ ಬೆರೆಸ್ಕೊಳ್ಳಿ. ಅದಾದ ನಂತರ ಮೂರು ಬಿಳ್ಳೆಗಳು ಕರ್ಪೂರ ಹಾಕಿ ಆ ನೀರಲ್ಲಿ ಒಂದು ಚಮಚ ಗೋಮೂತ್ರ ಅಥವಾ ಗಂಗಾಜಲ, ಒಂದು ಚಮಚ ಪನ್ನೀರ್ ಅಥವಾ ಪರ್ಫ್ಯೂಮ್ ಇದನ್ನ ಬೆರೆಸ್ಕೊಳ್ಳಿ. ಅದಾದ ಮೇಲೆ ಮೂರು ಲವಂಗ, ಮೂರು ಏಲಕ್ಕಿ ಇಷ್ಟನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಹಿಡಿ ಕಲ್ಲುಪ್ಪನ್ನ ಆ ನೀರಲ್ಲಾಕಿ. ಇದೆಲ್ಲ ಬೆರೆಸದ ಮೇಲೆ ಮೂರು ಬೇವಿನ ಎಲೆಗಳನ್ನ ತಗೊಂಡು ಆ ಎಲೆಗಳ ಸಹಾಯದಿಂದ ನಿಮ್ಮ ಮನೆಯಲ್ಲಿ ಮೂಲೆ ಮೂಲೆಯಲ್ಲಿ ಎಲ್ಲ ಕಡೆ ಕೂಡ ಈ ನೀರನ್ನ ಚಿಮುಕಿಸ್ಕೊಂಬನ್ನಿ. ಕಬೋರ್ಡ್ ಒಳಗೆ, ಬಾತ್ರೂಮ್ ಒಳಗೆ ಕೂಡ ಈ ನೀರನ್ನ ಚಿಮುಕಿಸ್ಬೇಕಾಗುತ್ತೆ. ಅದಾದ ನಂತರ ಈ ನೀರನ್ನ ಮನೆ ಆಚೆ ತಗೊಂಡೋಗಿ ಸಾಧ್ಯವಾದ್ರೆ ನಿಮ್ಮ ಮನೆಗೆ ಮೂರು ಪ್ರದಕ್ಷಿಣೆ ಹಾಕಿ. ಪ್ರದಕ್ಷಿಣೆ ಹಾಕೋಕೆ ಸಾಧ್ಯ ಆಗಿಲ್ಲ ಅನ್ನೋರು ನೀರಿಂದ ಆ ಮನೆ ಬಾಗಿಲಿಗೆ ದೃಷ್ಟಿ ತೆಗೆದು ನೀರನ್ನಿಟ್ಕೊಂಡು ನೀವೇ ಮೂರು ಬಾರಿ ಸುತ್ತಿ ಆ ನೀರನ್ನ ನಿಮ್ಮ ಬಾಗಿಲಲ್ಲಿ ಚೆಲ್ಬಿಡಿ. ಈ ರೀತಿ ಮಾಡೋದ್ರಿಂದ ಲಕ್ಷ್ಮೀದೇವಿ ಆಶೀರ್ವಾದ ನಿಮ್ಮೇಲಿರುತ್ತೆ. ನೀವು ಮುಟ್ಟಿದ್ದೆಲ್ಲ ಕೂಡ ಚಿನ್ನ ಆಗುತ್ತೆ. ಅಂದ್ರೆ ನೀವು ಯಾವ ವಸ್ತು ಮುಟ್ತೀರೋ ಅದೆಲ್ಲ ಚಿನ್ನ ಆಗುತ್ತೆ ಅಂತಲ್ಲ, ಅಷ್ಟೊಂದು ಅದೃಷ್ಟ ಬರುತ್ತೆ. ಅಂದ್ರೆ ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಅಲ್ಲಿ ನಿಮಗೆ ಲಾಭ ಬರುತ್ತೆ. ಇನ್ನು ಒಳ್ಳೆ ಕಡೆ ಕೆಲಸ ಸಿಗುತ್ತೆ, ಒಳ್ಳೆ ಶ್ರೀಮಂತ ಮನೆಯಲ್ಲಿ ಸಂಬಂಧ ಸಿಗುತ್ತೆ. ಈ ರೀತಿ ಯಾವ ಕಡೆಯಿಂದ ದುಡ್ಡು ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ನಾಲ್ಕಾರು ಕಡೆಯಿಂದ ದುಡ್ಡು ನಿಮ್ಮ ಕೈಗೆ ಸೇರ್ತಾನೆ ಇರುತ್ತೆ. ನಾಳೆ ತಪ್ಪದೇ ಈ ಕೆಲಸನ ಮಾಡಿ. ಈ ವಿಡಿಯೋ ನಿಮಗಿಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಂತಹ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.